ಹಾಯ್ ಎಲ್ರಿಗೂ ನಮಸ್ತೆ. ಸೊ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಬಂದು ಈಗಾಗಲೇ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಅವರು ಡಿವೋರ್ಸ್ ಪಡೆದುಕೊಂಡಿದ್ದಾರೆ. ಸೊ ಯಾಕೆ ಪಡೆದುಕೊಂಡ್ರು? ಚಂದನ್ ಶೆಟ್ಟಿ ಈಗಾಗಲೇ ಮುಂಚೆನೆ ಅಂದ್ರೆ ಒಂದು ವರ್ಷದ ಮುಂಚೆನೆ ಅವರೇನು ನಿರ್ಧಾರವನ್ನ ತೆಗೆದುಕೊಂಡಿದ್ರಂತೆ ಡಿವೋರ್ಸ್ ತೆಗೆದುಕೊಳ್ಳಿಕ್ಕೆ. ಸೊ ಬಿಗ್ ಬಾಸ್ ನಲ್ಲಿ ಅವರ ಜೊತೆನೆ ಮೂರು ತಿಂಗಳು ಕಾಲ ಅವರ ಜೊತೆನೆ ಇದ್ದಂತಹ ಒಂದು ಪ್ರಶಾಂತ್ ಸಂಬರ್ಗಿ, ಅವರ ಸ್ನೇಹಿತರಾದಂತಹ ಚಂದನ್ ಶೆಟ್ಟಿ ಸ್ನೇಹಿತರಾದಂತಹ ಪ್ರಶಾಂತ್ ಸಂಬರ್ಗಿ ಅವರು ಇದೀಗ ಅವ್ರ ಬಗ್ಗೆನೆ ಒಂದು ಶಾಕಿಂಗ್ ಸತ್ಯವನ್ನ ಹೊರಬಿಟ್ಟಿದ್ದಾರೆ. ಏನಪ್ಪಾ ಅಂದ್ರೆ ಅವರು ಒಂದು ವರ್ಷದ ಹಿಂದೆನೆ ಪ್ಲಾನಿಂಗ್ ಅಲ್ಲಿ ಇದ್ರಂತೆ ಡಿವೋರ್ಸ್ಗಾಗಿ. ಸೊ ಯಾವ ರೀತಿ ಅವರ ಮಧ್ಯೆ ಏನ್ ಜಗಳ ನಡೆದಿತ್ತು, ಯಾವ್ದು ಯಾವುದಕ್ಕೆ ಅವರು ಒಂದು ಡಿವೋರ್ಸ್ ಅನ್ನ ತೆಗೆದುಕೊಂಡ್ರು, ಏನ್ ಕಾರಣ ಅಂತ ಸಂಪೂರ್ಣವಾಗಿ ವಿವರಿಸಿದ್ದಾರೆ. ಸೊ ಅದು ಏನು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಯಾರಿನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ಮೊದಲನೇದಾಗಿ ನಿವೇದಿತಾ ಗೌಡ ಹಾಗೂ ಚಂದನ್ ಶೆಟ್ಟಿ ಅವರು ಪ್ರೀತಿಸಿ ಮದುವೆಯಾಗಿದ್ರು. ಬಿಗ್ ಬಾಸ್ ನಲ್ಲಿ ಇರ್ಬೇಕಾದ್ರೆ ಚಂದನ್ ಶೆಟ್ಟಿ ನಿವೇದಿತಾಗೆ ತಂಗಿ ತಂಗಿ ಅಂತ ಕರೀತಿದ್ರು. ಸೊ ಇದು ಕೂಡ ವೈರಲ್ ಆಗಿತ್ತು ಅವಾಗಿಂದ ಒಂದು ದಿನಗಳಲ್ಲಿ. ಸೊ ತಂಗಿ ಅನ್ಕೊಂತ ನೀವು ಮದ್ವೆ ಆದ್ರಲ್ಲ ಅಂತ, ಸೊ ಅದು ಕೂಡ ಬೇಸರ ವ್ಯಕ್ತಪಡಿಸಿದ್ರು ಅಭಿಮಾನಿಗಳು. ಸೊ ಅದ್ರ ಮಧ್ಯೆ ಕೂಡ ಇವರು ತಲೆ ಕೆಡಿಸ್ಕೊಳ್ದೇನೆ ಮದ್ವೆ ಆದ್ರು. ಸೊ ಅದ್ರ ಮುಂಚೆ ಏನಾಗಿತ್ತು ಅಂದ್ರೆ ಇವರು ಪ್ರಪೋಸ್ ಮಾಡಿದ್ದು ದಸರಾ ಉತ್ಸವದಲ್ಲಿ. ಸೊ ಅದು ಕೂಡ ಜನರಿಗೆ ಬೇಸರವಾಗಿತ್ತು, ಅಭಿಮಾನಿಗಳಿಗೂ ಬೇಸರ ಇತ್ತು ಇಲ್ಲಿ ಒಂದು ನೀವು ಈ ರೀತಿ ಪ್ರಪೋಸ್ ಮಾಡಿರೋದ್ರಿಂದ. ಸೊ ಅದು ಒಂದ್ ಕಡೆ ಬೇಸರ ಆಯ್ತು, ಅದು ಆಯ್ತು. ಎಲ್ಲವನ್ನ ಒಂದು ಟ್ರೆಂಡ್ ಒಂದು ಟ್ರೋಲ್ ಆಗಿದ್ರು ಕೂಡ ಎಲ್ಲವನ್ನ ಅವರು ಸರಿಪಡಿಸ್ಕೊಂಡು ಮತ್ತೆ ಮದ್ವೆ ಆದ್ರು. ಸೊ ಮದ್ವೆ ಆದ್ಮೇಲೆ ಅವ್ರ ಮಧ್ಯೆ ಏನ್ ನಡೀತಾ ಇತ್ತು ಅಂದ್ರೆ ಈ ಸಂಬರ್ಗಿ ಅಂದ್ರೆ ಪ್ರಶಾಂತ್ ಸಂಬರ್ಗಿ ಅವರೇ ಇದೀಗ ಹೇಳಿದ್ದಾರೆ. ಸೊ ಏನ್ ಹೇಳಿದ್ದಾರೆ ಅವರು, ಏನ್ ಮಾತಾಡಿದ್ದಾರೆ ಚಂದನ್ ಶೆಟ್ಟಿ ಅವ್ರ ಬಗ್ಗೆ ಅಂತ ಹೇಳ್ತೀನಿ. ಸೊ ಮೊದಲಿಗೆ ಚಂದನ್ ಶೆಟ್ಟಿ ಹಾಗೂ ಪ್ರಶಾಂತ್ ಸಂಬರ್ಗಿ ಅವರು ಬಿಗ್ ಬಾಸ್ ನಿಂದನೂ ಕ್ಲೋಸ್, ಅಂದ್ರೆ ಫ್ರೆಂಡ್ಸ್ ತರ ಇದ್ದಾರೆ. ಬಿಗ್ ಬಾಸ್ ಅಲ್ಲಿ ಮೂರ್ ತಿಂಗಳ ಕಾಲ ಏನು ಅವರು ಇದ್ರಲ್ವಾ, ಅವಾಗಿಂದಾನು ಇವರು ಫ್ರೆಂಡ್ಸ್. ಸೊ ಅದಾದ್ಮೇಲೆ ಏನು ಮತ್ತೆ ಹೊರಗಡೆ ಬಂದ್ಮೇಲೆ ಇವರು ಫ್ರೆಂಡ್ಸ್ ಆಗಿ ಇದ್ದಾರೆ. ಸೊ ಒಂದು ಇವಾಗ ಇಬ್ರು ಸೇರಿ ಸಿನಿಮಾವನ್ನ ಮಾಡ್ತಾ ಇದ್ದಾರೆ, ಚಂದನ್ ಶೆಟ್ಟಿನು ಮತ್ತು ಪ್ರಶಾಂತ್ ಸಂಬರ್ಗಿ. ಸೊ ಇದು ವಿದ್ಯಾರ್ಥಿನಿ ವಿದ್ಯಾರ್ಥಿನಿಯರು. ಸೊ ಈ ಫಿಲ್ಮ್ ಮಾಡ್ತಾ ಇದ್ದಾರೆ ಇಬ್ರು ಸೇರಿ. ಈ ಸಿನಿಮಾ ಮಾಡ್ಬೇಕಾದ್ರೆ ಚಂದನ್ ಶೆಟ್ಟಿ ಅವರು ಒಂದಿಷ್ಟು ಎಡವಟ್ಟುಗಳನ್ನ ಮಾಡ್ತಾ ಇದ್ರಂತೆ. ಸೊ ಒಂದು ವರ್ಷದಿಂದ ಅದು ಶೂಟಿಂಗ್ ನಡೀತಾನೆ ಇದೆ. ಸೊ ಆ ಶೂಟಿಂಗ್ ಸೆಟ್ಟಿಗೆ ಲೇಟ್ ಆಗಿ ಬರೋದಾಗಿರ್ಲಿ, ಅಥವಾ ಒಂದೊಂದ್ ದಿನ ಅಬ್ಸೆಂಟೇ ಆಗೋದಾಗಿರ್ಲಿ, ಅಥವಾ ಅವ್ರು ಹೇಳಿರುವಂತ ಕಾಸ್ಟ್ಯೂಮ್ ಇಂದ ಬರೋದಾಗಿರ್ಲಿ, ಸೊ ಯಾವ್ದಕ್ಕೂ ಸರಿಯಾಗಿ ಬರ್ತಾ ಇರ್ಲಿಲ್ವಂತೆ ಚಂದನ್ ಶೆಟ್ಟಿ. ಸೊ ಆ ನಂತರ ಮತ್ತೇನಪ್ಪಾ ಅಂದ್ರೆ ಈಗ ಸಿನಿಮಾ ಲಾಂಚ್ ಕಾರ್ಯಕ್ರಮ ಇದ್ದೇ ಇರ್ತವೆ, ತಿಂಗಳಿಗೊಂದಾದ್ರೂ ಇರುತ್ತೆ ಅಥವಾ ಎರಡಾದ್ರೂ ಈ ರೀತಿ ಇದ್ದೇ ಇರುತ್ತೆ. ಸೊ ಅದಕ್ಕೂ ಕೂಡ ಇವರು ಹೋಗ್ತಾ ಇರ್ಲಿಲ್ವಂತೆ. ಯಾವ್ದೋ ಒಂದು ಒಂದು ಇವೆಂಟ್ ಗೆ ಬಂದಿದ್ರಂತೆ ಚಂದನ್ ಶೆಟ್ಟಿ ಅವರು ಇನ್ವೈಟ್ ಮಾಡಿದಾಗ, ಅದೇ ಈ ಸಿನಿಮಾ ಏನ್ ಮಾಡ್ತಾ ಇದ್ದಾರಲ್ವಾ, ಸೊ ಅದ್ರದ್ದೇ ಒಂದು ಇವೆಂಟ್ ಇದ್ದಾಗೆ ಎಲ್ರು ಕೂಡ ಒಂದೇ ಕಾಸ್ಟ್ಯೂಮ್ ಹಾಕೊಂಡ್ ಬರ್ಬೇಕು ಅಂತ ಒಂದು ಸಿನಿಮಾ ತಂಡದ ಆಸೆ ಇತ್ತಂತೆ, ಅದೇ ರೀತಿ ಫಿಕ್ಸ್ ಆಗಿದ್ರಂತೆ. ಆದ್ರೆ ಇವರು ಟೆನ್ಷನ್ ಅಲ್ಲಿ ಏನ್ ಮಾಡಿದ್ರು ಅಂದ್ರೆ ತಮ್ಮಲ್ಲಿರುವಂತಹ ತಮ್ಮ ಹತ್ರ ಇರುವಂತಹ ಕಾಸ್ಟ್ಯೂಮ್ ಅನ್ನ ಚಂದನ್ ಶೆಟ್ಟಿ ಹಾಕೊಂಡು ಹೋಗಿದ್ರಂತೆ. ಸೊ ಅವಾಗ ನಿರ್ದೇಶಕರಾಗಿರ್ಬೋದು, ಇವರು ಸಂಬರ್ಗಿ ಅವರಾಗಿರ್ಬೋದು, ಎಲ್ರು ಕೂಡ ಕೇಳಿದ್ರಂತೆ ಯಾಕೆ ಈ ರೀತಿ ಮಾಡ್ತಾ ಇದ್ದೀರಿ ಅಂತ. ಸೊ ಚಂದನ್ ಶೆಟ್ಟಿ ಆ ಒಂದು ಫಿಲ್ಮ್ ಅಲ್ಲಿ ಹೀರೋ ಆಗಿದ್ದಾರೆ. ಇನ್ನು ಸಂಬರ್ಗಿ ಅವರು ಅವ್ರ ಜೊತೆ ಒಂದು ಪೊಲೀಸ್ ಪಾತ್ರವನ್ನ ಮಾಡಿದ್ದಾರೆ. ಸೊ ಇನ್ನು ಇವರಿಬ್ರು ಮಧ್ಯೆ ಅವರು ಅಲ್ಲಿ ಲೇಟ್ ಆಗಿ ಬಂದ್ರಲ್ವಾ, ಸೊ ಯಾಕೆ ಲೇಟು ಅನ್ನೋದ್ರ ಬಗ್ಗೆ ವಿವರಿಸಿದ್ದಾರೆ. ಸೊ ಮೊದ್ಲಿಗೆ ಏನ್ ಹೇಳಿದ್ರು ಚಂದನ್ ಶೆಟ್ಟಿ ಅಂದ್ರೆ, ನೀವ್ ಯಾಕೆ ಕಾಸ್ಟ್ಯೂಮ್ ಈ ತರ ಹಾಕ್ತಿದ್ದೀರಾ ಅಂತ ಎಲ್ಲ ಕೇಳಿದ್ರಂತೆ. ಸೊ ಸಂಬರ್ಗಿ ಅವರು ಸ್ವಲ್ಪ ಸೈಡ್ ಕರ್ಕೊಂಡು ಹೋಗಿ ಅವ್ರ ಬಗ್ಗೆ ವಿಚಾರಿಸಿದ್ರಂತೆ, ಯಾಕೆ ಒಂದ್ ವರ್ಷದಿಂದ ನೀನು ಈ ರೀತಿ ಇದೆಯಾ, ಏನಾಗ್ತಿದೆ ಅಂತ. ಸೊ ಅವಾಗ ಚಂದನ್ ಶೆಟ್ಟಿ ವಿವರಿಸಿದ್ರಂತೆ, ನನ್ನ ಮತ್ತು ನಿವೇದಿತಾ ಮಧ್ಯೆ ಜಾಸ್ತಿ ಒಂದು ಕಲಹ ಬರ್ತಾ ಇದೆ, ಒಂದು ಜಗಳ ಬರ್ತಾ ಇದೆ, ಒಂದು ಯಾವುದೇ ಒಂದು ವಿಷಯ ಚಿಕ್ಕ ಪುಟ್ಟ ವಿಷಯಕ್ಕೂ ನಾವು ಜಗಳ ಆಡ್ತಿದೀವಿ, ಅಂಡರ್ಸ್ಟ್ಯಾಂಡ್ ಆಗ್ತಾ ಇಲ್ಲ, ಇಬ್ರು ಕೂಡ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳಕ್ ಆಗ್ತಾ ಇಲ್ಲ, ಇಬ್ಬರಿಗೂ ಹೊಂದಾಣಿಕೆ ಆಗ್ತಾ ಇಲ್ಲ, ಏನ್ ಮಾಡ್ಬೇಕು ಅಂತ ಅರ್ಥ ಆಗ್ತಾ ಇಲ್ಲ ಅಂತ ಚಂದನ್ ಶೆಟ್ಟಿ ಅವರು ಸಂಬರ್ಗಿ ಅವ್ರ ಹತ್ರ ಹೇಳಿದ್ರಂತೆ. ಸೊ ಏನ್ ಮಾಡ್ಬೇಕು ಇವಾಗ, ನಾನು ತುಂಬಾನೇ ಅವಳ ಒಂದು ಥಿಂಕಿಂಗ್ ಮೈಂಡೇ ಬೇರೆ ಇದೆ, ನನ್ನ ಒಂದು ಥಿಂಕಿಂಗ್ ಮೈಂಡೇ ಬೇರೆ ಇದೆ ಅಂತ ಇವ್ರು ಹೇಳಿದ್ರಂತೆ. ಸೊ ಅವಾಗ ಸಂಬರ್ಗಿ ಅವ್ರು ಹೇಳಿದ್ರಂತೆ, ಯಾಕೆ ನೀವು ಫಾರಿನ್ ಟ್ರಿಪ್ ಹೋಗ್ಬೇಕಾದ್ರೆ ನಿವೇದಿತಾನ ಬಿಟ್ಟು ಹೋಗಿದ್ರಿ ಅಂತ. ಸೊ ಅವಳು ಬರಲ್ಲ ಅಂದ್ಲು, ಸೊ ಅದಕ್ಕೆ ನಾನ್ ಬಿಟ್ಟು ಹೋದೆ ಅಂತ ಹೇಳಿದ್ರೆ. ಆ ನಂತರ ಸೃಜನ್ ಲೋಕೇಶ್ ಅವರು ಒಂದು ಗೋವಾ ಟ್ರಿಪ್ ಯಾವ್ದೋ ಫಾರಿನ್ ಟ್ರಿಪ್ ಮಾಡಿರ್ತಾರೆ. ಟ್ರಿಪ್ ಮಾಡಿದಾಗೆ ಅಲ್ಲಿ ಚಂದನ್ ಶೆಟ್ಟಿ ಹೋಗಿರಲ್ಲ, ಬರೀ niveditha gowda ಹೋಗಿರ್ತಾರೆ. ಸೊ ಅದನ್ನು ಕೂಡ ಸಂಬರ್ಗಿ ಅವರು ಒಂದು ಇವ್ರಿಗೆ ಕೇಳ್ತಾರೆ ಚಂದನ್ ಶೆಟ್ಟಿಗೆ, ಏನಪ್ಪಾ ಅಂದ್ರೆ ಅವ್ರ ಜೊತೆ ಹೋಗಕ್ಕೆ ಅವ್ರಿಗೆ ಟೈಮ್ ಇರುತ್ತೆ, ನಿಮ್ ಜೊತೆ ಬರಕ್ ಯಾಕೆ ಇಷ್ಟ ಇಲ್ಲ? ಸೊ ಆವಾಗ ಚಂದನ್ ಶೆಟ್ಟಿ ಹೇಳ್ತಾರಂತೆ, ನಮ್ಮಿಬ್ರು ಮಧ್ಯೆ ನಡೀತಾ ಇರೋದು ಇದನ್ನೇ, ಅವಳು ಮೈಂಡ್ ಸೆಟ್ಟೇ ಬೇರೆ, ಯಾಕಂದ್ರೆ ಅವಳು ಒಬ್ಳೆ ಎಲ್ಲಾದ್ರೂ ಹೋಗ್ಬೇಕಂದ್ರೆ ಒಬ್ಳೆ ಹೋಗ್ಬೇಕು ಅಂತಾಳೆ. ಸೊ ಅವಳು ಏನ್ ಮಾಡ್ತಾಳೆ ಅದು ಅವಳಿಗೆ ಸರಿ, ನಾನ್ ಏನ್ ಮಾಡ್ತೀನಿ ನನಗ್ ಅದೇ ಸರಿ. ಸೊ ಇಬ್ರಿಗೂ ಸೇರಿ ನಮ್ಗೆ ಹೊಂದಾಣಿಕೆ ಆಗ್ತಾ ಇಲ್ಲ, ನನ್ ಮಾತು ಅವಳು ಕೇಳ್ತಾ ಇಲ್ಲ, ಅವಳ ಮಾತು ನಾನ್ ಕೇಳ್ತಾ ಇಲ್ಲ. ಸೊ ಈ ರೀತಿ ಕಲಹ ಉಂಟಾಗ್ಬಿಟ್ಟಿದೆ ಅಂತ ಸಂಬರ್ಗಿ ಅವ್ರ ಹತ್ರ ಒಂದು ಚಂದನ್ ಶೆಟ್ಟಿ ಅವರು ಆ ತಮ್ಮ ಒಂದು ದುಃಖವನ್ನ ಹೇಳ್ಕೊಳ್ತಾರೆ. ಸೊ ಅವಾಗ ಒಂದು ವರ್ಷದಿಂದನೇ ಅವ್ರು ಏನ್ ಹೇಳಿರ್ತಾರೆ ಇವ್ರಿಗೆ, ನಾವು ಡೈವರ್ಸ್ ತಗೋಬೇಕು, ನಾನ್ ಡಿವೋರ್ಸ್ ತಗೋಬೇಕು ಅಂತ ಅದನ್ನು ಕೂಡ ಒಂದು ಚರ್ಚೆಯನ್ನ ಮಾಡಿರ್ತಾರಂತೆ ಸಂಬರ್ಗಿ ಅವ್ರ ಹತ್ರ. ಅವಾಗ ಸಂಬರ್ಗಿ ಅವ್ರು ಹೇಳ್ತಾರಂತೆ, ಯಾಕೆ ಡಿವೋರ್ಸ್ ಮಾಡ್ಕೋತೀರಾ, ಸ್ವಲ್ಪ ಯೋಚನೆ ಮಾಡಿ, ನಿಮ್ದು ಒಳ್ಳೆ ಕಪಲ್ ಇದೆ ಅಂತೆಲ್ಲ ಅವ್ರಿಗೆ ಬುದ್ಧಿ ಮಾತು ಹೇಳ್ತಾರಂತೆ. ಸೊ ಆದ್ರೂ ಕೂಡ ಕೇಳಿರಲ್ಲಂತೆ ಅವ್ರು. ಅದಾದ್ಮೇಲೆ ಮತ್ತೆ ಆರ್ ತಿಂಗಳಾದ್ಮೇಲೆ ಮತ್ತೆ ಒಂದ್ ನಿರ್ಧಾರಕ್ಕೆ ಬರ್ತಾರಂತೆ, ಮತ್ತೆ ಅವರು ಅಪ್ಲಿಕೇಶನ್ ಹಾಕಿ ಮತ್ತೆ ಶುರು ಮಾಡ್ತಾರಂತೆ ಡಿವೋರ್ಸ್ ಪ್ರೊಸೆಸ್ ಅನ್ನ. ಆದ್ರೆ ಯಾಕೆ ಸಂಬರ್ಗಿ ಅವ್ರು ಇನ್ನೊಂದ್ ಮಾತು ಹೇಳಿದಾರೆ, ಏನಪ್ಪಾ ಅಂದ್ರೆ ಅಹ್ ಬೆಂಚ್ ಕಾರ್ ಹಿಂದೆ ಹೋದವರು ಎಷ್ಟು ದಿನ ಇರ್ತಾರೆ ಅಂದ್ರೆ ದುಡ್ಡಿನ ಹಿಂದೆ ಹೋದವರು ಎಷ್ಟು ದಿನ ಇರ್ತಾರೆ, ಮನುಷ್ಯನ ಪ್ರೀತಿ ಆಗಿರ್ಬೋದು, ಮನಸ್ಸು ನೋಡಿ ಇರೋರು ಶಾಶ್ವತವಾಗಿ ಶಾಶ್ವತವಾಗಿ ಇರ್ತಾರೆ, ಯಾವುದೇ ಕಾರಣಕ್ಕೂ ದುಡ್ಡಿನಿಂದ ಹೋದವರು ನಾಲ್ಕು ದಿನ ಮಾತ್ರ ಅಂತ ಸಂಬರ್ಗಿ ಅವರು ಒಂದು ಗುಟ್ಟನ್ನ ಬಿಟ್ಟಿದ್ದಾರೆ. ಸೊ ಅದು ಹಂತ ಹಂತದಲ್ಲಿ ಮಾತಾಡಿದ್ದಾರೆ. ಯಾವ ರೀತಿ ಅಂದ್ರೆ ಒಂದು ಅದು ಈ ಸೈಡು ಇಲ್ಲ ಆ ಸೈಡು ಇಲ್ಲ ಅನ್ನೋ ತರ ನಿವೇದಿತಾ ಗೌಡ ಅವ್ರ ಮಧ್ಯೆ ಆಗಿರ್ಬೋದು, ಚಂದನ್ ಶೆಟ್ಟಿ ಅವ್ರ ಮಧ್ಯೆ ಆಗಿರ್ಬೋದು, ಏನ್ ನಡೀತಾ ಇದೆ ಅಂತ ಕ್ಲಾರಿಟಿಯಾಗಿ ಹೇಳಿಲ್ಲ. ಸೊ ಅವ್ರೇನ್ ಚಂದನ್ ಶೆಟ್ಟಿ ಏನ್ ತಮ್ಮ ಒಂದು ದುಃಖವನ್ನ ಹೇಳಿದಾರಲ್ವ, ಅದನ್ನ ಒಂದ್ ಸ್ವಲ್ಪ ಹೇಳಿದ್ದಾರೆ, ಹಾಗೇನೆ ಒಗ್ಗಟ್ಟೊಗ್ಗಟ್ಟಾಗಿ ಮಾತನಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಇದಿಷ್ಟು ಒಂದು ಚಂದನ್ ಶೆಟ್ಟಿ ಅವರ ಬಗ್ಗೆ ಆ ಇವ್ರ ಮಾತಾಗಿತ್ತು, ಸಂಬರ್ಗಿ ಅವರ ಮಾತಾಗಿತ್ತು. ಆದ್ರೆ ಇಲ್ಲಿ ಏನ್ ನಡೀತಾ ಇದೆ ಅಂದ್ರೆ ಈಗ ಚಂದನ್ ಶೆಟ್ಟಿ ಆಗಿರ್ಬೋದು, ನಿವೇದಿತಾ ಗೌಡ ಆಗಿರ್ಬೋದು, ಇವ್ರ ಮಧ್ಯೆ ಯಾವುದೇ ಒಂದು ಮಗು ವಿಚಾರಕ್ಕಾಗ್ಲಿ ಇನ್ಯಾವುದಕ್ಕೂ ಆಗ್ಲಿ ಇವ್ರ ಹತ್ರ ಜಗಳ ಬಂದಿಲ್ಲ. ಇವ್ರ ಮಧ್ಯೆ ಬಂದಿರೋದು ಬರೀ ಹೊಂದಾಣಿಕೆಯ ಸಲುವಾಗಿ. ಸೊ ಅಂಡರ್ಸ್ಟ್ಯಾಂಡಿಂಗ್ ಇರ್ಲಾರ್ದಕ್ಕೆ ಇವರು ಡಿವೋರ್ಸ್ ಮಾಡಿದ್ದಾರೆ ಅಂತ ನಾನ್ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ. ವಕೀಲಿ ಅವರು ಸಹಿತ ಅದೇ ಹೇಳಿದ್ದು, ಇಬ್ಬರ ಮೈಂಡ್ ಸೆಟ್ ಬೇರೆ ಆಗಿರೋದ್ರಿಂದ ಇವರು ಸಪರೇಟ್ ಆಗಿದ್ದಾರೆ. ಸೊ ಅದರಿಂದ ಇದು ಒಂದು ಸಪರೇಟ್ ಆಗಿ ಡಿವೋರ್ಸ್ ಪಡೆದುಕೊಂಡಿದ್ದಾರೆ. ಸೊ ಅವ್ರು ಇವಾಗ ಚೆನ್ನಾಗೇ ಇದ್ದಾರೆ, ಫ್ರೆಂಡ್ಸ್ ತರಾನೇ ಇದ್ದಾರೆ ಅಂತ ಹೇಳಿದ್ದಾರೆ. ಸೊ ಹಾಗೆ ಸಂಬರ್ಗಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಅವ್ರ ದುಃಖ ಇದೆ, ಅಂದ್ರೆ ಒಳಗಡೆ ದುಃಖ ಇದೆ ಚಂದನ್ ಶೆಟ್ಟಿ ಅವರಿಗೆ, ನನ್ನ ಸಪೋರ್ಟ್ ಚಂದನ್ ಶೆಟ್ಟಿಗೆ ಇರುತ್ತೆ ಅಂತ ಹೇಳಿದ್ದಾರೆ. ಯಾಕಂದ್ರೆ ಅವರು ದುಡ್ಡಿನಿಂದ ಹೋಗ್ತಾ ಇದ್ದಾರೆ, ನಿವೇದಿತಾ ಗೌಡ ಅವರು ದುಡ್ಡಿನಿಂದ ಹೋದವರು ಎಷ್ಟು ದಿನ ಇರ್ತಾರೆ ಅಂತ ಅದನ್ನ ಪ್ರಶ್ನೆ ಮಾಡಿದ್ದಾರೆ. ಸೊ ಅದೇ ರೀತಿ ಈಗ ಚಂದನ್ ಶೆಟ್ಟಿಗೆ ನಾನು ಸಪೋರ್ಟ್ ಮಾಡ್ತೀನಿ, ಒಂದಾದ್ರೂ ನಮ್ಗೆ ಖುಷಿ ಅಂತ ಸಂಬರ್ಗಿ ಅವರು ಮಾತನಾಡಿದ್ದಾರೆ. ಸೊ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಇವ್ರು ಮಾತನಾಡಿದ್ದು ಇಷ್ಟ ಆಯ್ತು. ಮತ್ತೆ ಮುಂದಿನ ಒಂದು ಅಪ್ಡೇಟ್ಸ್ಗೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ.